ರಾಯಚೂರಿನಲ್ಲಿ ಸಂಸದ ಕುಮಾರ್ ನಾಯಕ್ ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ಮಾಡಿದ್ರು. ಸಂಸತ್ನಲ್ಲಿ ವಿವಿಧ ರೀತಿಯಲ್ಲಿ ವಿಪಕ್ಷ ಸಂಸದರನ್ನು ಹತ್ತಿಕ್ತಾ ಇದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಇದರ ಭಾಗವಾಗಿ ಸಂಸದ ಕುಮಾರ್ ನಾಯ್ಕ್ ಅವರು ಟ್ವೀಟ್ ಡಿಲೀಟ್ ಮಾಡಿಸಿರುವ ಬಗ್ಗೆ ಗಂಭೀರವಾಗಿ ಆರೋಪ ಮಾಡಿದ್ದಾರೆ. ರಾಯಚೂರಿಗೆ ಏಮ್ಸ್ ನೀಡುವ ಬಗ್ಗೆ ಸಂಸತ್ನಲ್ಲಿ ಬಿಜೆಪಿ ಸಂಸದ ಸಿಎನ್ ಮಂಜುನಾಥ್ ಪ್ರಸ್ತಾಪದ ವಿಡಿಯೋವನ್ನು ಎಕ್ಸ್ ಖಾತೆಯಲ್ಲಿ ಕುಮಾರ್ ನಾಯ್ಕ್ ಅವರು ಹಂಚಿಕೊಂಡಿದ್ರು. ಆದರೆ ಟ್ವೀಟ್ ಮಾಡಿದ ಒಂದೇ ದಿನದಲ್ಲಿ ಬಿಜೆಪಿ ಸಂಸದ ಸಿಎನ್ ಮಂಜುನಾಥ್ ಮಾತನಾಡಿರುವಂಥ ವಿಡಿಯೋ ಇದ್ದ ಪೋಸ್ಟ್ ಡಿಲೀಟ್ ಆಗಿದೆ. ಏಮ್ಸ್ ವಿಚಾರವಾಗಿ ಪದೇ ಪದೇ ಆಗ್ರಹಿಸ್ತಾ ಇರುವ ಕಾಂಗ್ರೆಸ್ ನಾಯಕರು, ಈ ಮಧ್ಯೆ ಬಿಜೆಪಿ ಸಂಸದರು ಕೂಡ ರಾಯಚೂರಿಗೆ ಏಮ್ಸ್ ಬೇಕು ಅನ್ನುವಂಥ ವಿಚಾರ ಪ್ರಸ್ತಾಪ ಮಾಡಿದ್ದಕ್ಕೆ ಆ ಪೋಸ್ಟ್ನ ಡಿಲೀಟ್ ಮಾಡಿರುವ ಆರೋಪವನ್ನು ಕೇಂದ್ರ ಸರ್ಕಾರದ ಮೇಲೆ ಹೊರಿಸಿದ್ದಾರೆ. ತಮ್ಮದೇ ಸಂಸದರ ಹೇಳಿಕೆಯೇ ಮುಜುಗರ ತಪ್ಪಿಸಿಕೊಳ್ಳುವುದಕ್ಕೆ ಕೇಂದ್ರ ಸರ್ಕಾರ ಟ್ವೀಟ್ ಡಿಲೀಟ್ ಮಾಡಿದೆ ಅನ್ನುವಂಥ ಆರೋಪವನ್ನು ಮಾಡಿದ್ದಾರೆ. ಇದರ ಹಿಂದೆ ಯಾರಿದ್ದಾರೆ ಅನ್ನೋದ್ರ ಬಗ್ಗೆ ಎಕ್ಸ್ಗೆ ಪ್ರಶ್ನೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದರಲ್ಲಿ ದ್ವೇಷ, ಗಲಭೆ, ಭಾಷಾ ವಿಚಾರಕ್ಕೆ ಸಂಬಂಧಿಸಿದ ವಿಡಿಯೋನ ಅಂತ ಪ್ರಶ್ನೆ ಮಾಡಿದ್ದರು. ವರದಿ ವೀರನಗೌಡ ಗಾರಲದಿನ್ನಿ, ರಾಯಚೂರು.
ಪತ್ರಿಕಾಗೋಷ್ಠಿಗೆ ಪೂರ್ವವಾಗಿ ಸ್ವಾಗತ ಕೊಡ್ತಾ ಇದ್ದೇನೆ. ಮತ್ತು ನೀವು ನೋಟಿಸ್ ಸ್ಪಂದನೆ ಮಾಡಿ ಸಂಖ್ಯೆಯಲ್ಲಿ ಬಂದಿರೋದಕ್ಕೆ ಮೊದಲನೇದಾಗಿ ನಾನು ಧನ್ಯವಾದ ಹೇಳ್ತಾ ಇದ್ದೇನೆ. ಮತ್ತೆ ಮಾಸ ಅದರಲ್ಲಿ ಎರಡು ಹಬ್ಬಗಳು ಒಟ್ಟಿಗೆ ಬಂದಿರುವಂಥದ್ದು ಯುಗಾದಿಯ ಹಾಗೂ ಈದ್ ಇದ್ದೇನೆ. ಅದೇ ರೀತಿ ನನ್ನ ಜೊತೆ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಎನ್.ಎಸ್. ಬೋಸರಾಜ್ ಅವರನ್ನ ನಾನು ಸ್ವಾಗತ ಮಾಡ್ತಾ ಇದ್ದೇನೆ. ಅದೇ ರೀತಿ ಡಿಸಿಸಿ ಜಿಲ್ಲಾ ಕಾಂಗ್ರೆಸ್ ಕಮಿಟಿಯ ಇಟಿಗೆ ಪಾಟೀಲ್ ಅವರನ್ನು ಕೂಡ ನಾನು ಹೃತ್ಪೂರ್ವಕವಾಗಿ ಈ ಶಿವಮೂರ್ತಿ ಅವರು, ಹಂಚನಾಳ್ ಅವರು. ವಶಾತ್ ಏನಾಯ್ತು ಅಂತ ಹೇಳಿದ್ರೆ, ಡಾಕ್ಟರ್ ಸಿ.ಎನ್. ಮಂಜುನಾಥ್ ಎನ್ನುವ ನಮ್ಮ ಸಹ ಸಂಸದರು, ಬಿಜೆಪಿ ಪಾರ್ಟಿಯವರು, ಅವರು ಬಹಳ ವೈದ್ಯಕೀಯ ತಜ್ಞರಿದ್ದಾರೆ, ಒಂದು ದೊಡ್ಡ ಸಂಸ್ಥೆಯನ್ನು ನಡೆಸುವಂತ ಪ್ರಖ್ಯಾತ ವೈದ್ಯರಿದ್ದಾರೆ. ಅವರು ಕೂಡ ರಾಯಚೂರಿನ ಏಮ್ಸ್ ಬಗ್ಗೆ ಮಾತಾಡಿದ್ರು. ಅದನ್ನ ನಾನು ಬಹಳ ಸಂತೋಷ ಪಟ್ಟೆ. ಅವರಿಗೆ ತಕ್ಷಣ ಹೊರಗಡೆ ಬಂದು ಅವರಿಗೆ ಬದಾಯಿ ಹೇಳಿ, ಅವರಿಗೆ ಒಂದು thanks ಹೇಳಿ, ನಮ್ಮ ರಾಯಚೂರು ಜನದ ಪರವಾಗಿ ನೀವು ಇಷ್ಟು ಮಾತಾಡಿ ಒಳ್ಳೇದಾಯ್ತು ಅಂತ ಹೇಳಿದ್ದೀನಿ. ಕಾಂಗ್ರೆಸ್ನವ್ರು ಮಾತಾಡೋದ್ರಿಂದ ಒಂಥರ ಇರುತ್ತೆ, ಬಿಜೆಪಿಯವರು ಮಾತಾಡಿದ್ರು ಅಂತ ಹೇಳಿದ್ರೆ, ಬಿಜೆಪಿ ಅವರು ಕೂಡ ಮಾತಾಡಿದ್ರು ಅಂತ ಹೇಳಿದ್ರೆ, ಸೊ ಅದು ಒಂದು ನಮ್ಮ ಒಂದು ಒಳ್ಳೆಯ ಹೆಗ್ಗಳಿಕೆ ಕೂಡ. ಆದ್ರಿಂದ ಆ ವಿಷಯ ನಾನೇನ್ ಮಾಡಿದ್ದೆ, ಟ್ವೀಟ್ ಮಾಡಿದ್ದೆ.
ಆಯ್ತು, ಟ್ವೀಟ್ ಮಾಡಿದ್ರೆ ಸರ್, ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಂಡಿದ್ರಿ.
Point, the tweet has been deleted.
ಯಾವ ಸರ್ ನೀವು ಮಾಡಿದ್ರೆ?
ನಾವು ಮಾಡಿದ್ದನ್ನ ಅವ್ರ ವಿಡಿಯೋ ನಾವು ಹಾಕಿದ್ವಲ್ಲ ಟ್ವಿಟರ್ ಅಲ್ಲಿ, ಟ್ವಿಟರ್ ಅಲ್ಲಿ ತೆಗೆಸಿದ್ದಾರೆ. Twitter has deleted.
ಅಲ್ಲ, ಯಾರು ತೆಗ್ಸಿದ್ದಾರೆ?
ಅದು ಯಾಕೆ ಡಿಲೀಟ್ ಮಾಡಿದ್ದಾರೆ, ಯಾರು ತೆಗೆಸಿದ್ದಾರೆ ಇನ್ನೂ ಗೊತ್ತಿಲ್ಲ ನನಗೆ. ಗೊತ್ತಾಗಿದೆ ಈಗ.
ಅಲ್ಲ, ಸೈಬರ್ ನಿಮ್ಮ ಖಾತೆಯಲ್ಲಿರುವಂತ, ಟ್ವಿಟರ್ ಅಲ್ಲಿರುವಂತ.
ಟ್ವೀಟ್ ಆಗಿರ್ಬೇಕು ಸರ್.
ಮಾಡೋದಿದ್ದೀನಿ. ನನಗೆ ಗೊತ್ತಾಗಿರೋದು ಈಗ ಈ ಕೆಲವೇ ಕ್ಷಣಗಳ ಮುಂದೆ ನನಗೆ ಗೊತ್ತಾಗಿರೋದು, not more than one hour back.
ಯಾವಾಗ ಕಂಪ್ಲೇಂಟ್ ಮಾಡ್ತೀರಾ? ಯಾರ ವಿರುದ್ಧ ಕಂಪ್ಲೇಂಟ್ ಮಾಡ್ತೀರಾ?
ನಾನು ಟ್ವಿಟರ್ನ ಕೇಳ್ತೀನಿ, ಯಾಕೆ ಮಾಡಿದ್ರಿ ಅಂತ ಕೇಳ್ತೀನಿ.
Yes sir.
X ಕೇಳ್ಬೇಕು.
ಟ್ವಿಟರ್ನ ಕೇಳ್ತೀನಿ, ಎಕ್ಸ್ನ ಕೇಳ್ತೀನಿ, ಎಕ್ಸ್ನ ಕೇಳ್ತೀನಿ, ಯಾಕೆ ಮಾಡಿದ್ರಿ ಅಂದ್ರೆ ಯಾರೋ ಒಂದು ಕಂಪ್ಲೇಂಟ್ ಮಾಡಿರ್ತಾರೆ.
ಮಿಸ್ಟರ್ ಎಕ್ಸ್ PM.
ನಾವು ಏನು
ಹ್ಯಾಕಿಂಗ್ ಏನಾದ್ರು ಆಗಿದೆಯಾ ಸರ್ ಅಕೌಂಟ್?
They have deleted the tweet.
Sir, ಈಗ ಅದೇ ಹಕ್ಕುಚ್ಯುತಿ ಮಂಡಳಿಗೆ ಅವಕಾಶ ಇರುತ್ತಲ್ಲ ಸರ್ ನಿಮಗೆ ಅಂದ್ರೆ?
Discussion they are not allowing. Adjournment motion ಗೆ ಒಂದು ತಗೊಳ್ಳೋದಿಲ್ಲ.
ಅಲ್ಲೇ ಪ್ರೊಟೆಸ್ಟ್ ಅದು ಮಾಡ್ಬೋದಿತ್ತಲ್ಲ ಸರ್.
ಏ, ಮಾಡವ್ರೆ ತೋರಿಸಿಲ್ಲ ಕ್ಯಾಮ್ರಾ.
ನಿಮ್ಮ ಮೈಕ್ಗಳು ಬಂದ್ ಮಾಡಿದ್ರು, ಇನ್ನೊಂದು ಇನ್ನೊಂದು ಯಾವ್ದಾರ ಹೊರಗಡೆ ಕೊಟ್ಟಿಲ್ಲಲ್ಲ ಸರ್.
ಅದು ಕೊಡ್ತಾ ಇದ್ದೀವಿ. ಇವತ್ತಿನ ದಿವಸ ಇದು ಇನ್ನೂ 3 ದಿನ ಜನರನ್ನ ತಲುಪಲಿಕ್ಕೆ ನಾವು ಮಾಡ್ತಾ ಇದ್ದೀವಿ.
ಸಚಿವ
ಸರ್, ಸಂಸದರಿಗೆ ಮತ್ತು ಸಚಿವರಿಗೆ ಸರ್ ಪ್ರಶ್ನೆ.
ಸರ್, ಸಚಿವರಿಗೆ ಒಂದು ಪ್ರಶ್ನೆ.
ಅಲ್ಲ, ಒಂದು ಸರ್, ಈಗ ಕೃಷ್ಣಾ ನದಿ ಸಂಪೂರ್ಣ ಭತ್ತ ಹೆಕ್ಟೇರ್ ಪ್ರದೇಶ ಭತ್ತ ಎಲ್ಲ ಒಣಗ್ತಾ ಇದೆ ಸರ್, ಹನಿ ನೀರಿಲ್ಲ.
ಸರ್, ಡಿಲಿಮಿಟೇಷನ್ ಮತ್ತೆ ಇದು ಒನ್ ನೇಷನ್ ಒನ್ ಎಲೆಕ್ಷನ್ ಬಗ್ಗೆ.
ಉದ್ದೇಶ ನಾನು ಒಂದು ಈ 2-3 ದಿವಸಗಳಲ್ಲಿ ಇದನ್ನು ಮಾಡಬೇಕಾಗಿತ್ತು. ಕಾರಣಾಂತರಗಳಿಂದ ಇವತ್ತು ಮಾಡುವಂಥ ಪ್ರಸಂಗ ಇದೆ. ಈಗ ತಾನೇ ಈ ನಾವು ಲೋಕಸಭೆಯಲ್ಲಿ ಏನು ನಡೀತಾ ಇದೆ, ರಾಜ್ಯಸಭೆ ನಡೀತಾ ಇದೆ, ಅದರ ಬಗ್ಗೆನೇ ವಿಶೇಷವಾಗಿ ಒಂದು ಪತ್ರಿಕಾಗೋಷ್ಠಿ ಮಾಡಬೇಕು ಅಂತ ಹೇಳಿ ಪಕ್ಷದ ವತಿಯಿಂದ ತೀರ್ಮಾನ ಆಗಿರುವಂಥದ್ದು. ಎಲ್ಲ ಎಂಪಿಗಳು ಅವರವರ ಕ್ಷೇತ್ರದಲ್ಲಿ ಪತ್ರಕರ್ತರನ್ನ ಉದ್ದೇಶಿಸಿ ಅದರ ಬಗ್ಗೆ ಮಾಹಿತಿಯನ್ನ ಜನರಿಗೆ ತಲುಪಿಸುವಂತ ಒಂದು ಪ್ರಯತ್ನ ಆಗಬೇಕು ಅಂತ ಹೇಳಿ ಮಾಡಿರುವಂಥದ್ದು, ಪಕ್ಷದ ವತಿಯಿಂದ ಮಾಡಿರುವಂಥದ್ದು.